ತಲಕಾಯಲಬೆಟ್ಟಕ್ಕೆ ಶಾಶ್ವತವಾದ ಸುಸಜ್ಜಿತವಾದ ರಸ್ತೆ ಅಭಿವೃದ್ಧಿ ರಸ್ತೆ ಕಾಮಗಾರಿ ಪರಿಶೀಲನೆ ನಡೆಸಿದ ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜಿನಪ್ಪ. ಶಿಡ್ಲಘಟ್ಟ ತಾಲ್ಲೂಕಿನ ಪುರಾಣ ಪ್ರಸಿದ್ಧ ತಲಕಾಯಲಬೆಟ್ಟದ ಮೇಲೆ ನೆಲೆಸಿರುವ ಶ್ರೀವೆಂಕಟರಮಣಸ್ವಾಮಿ ದೇವಾಲಯಕ್ಕೆ ಬರುವ ಭಕ್ತಾದಿಗಳ ಅನುಕೂಲಕ್ಕಾಗಿ ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜಿನಪ್ಪ ನೇತೃತ್ವದಲ್ಲಿ ರಸ್ತೆ ಅಭಿವೃದ್ಧಿ ಪಡಿಸಲು ಮುಂದಾಗಿದ್ದು, ಎರಡು ಸಾವಿರದ ಇಪ್ಪತ್ತೈದನೇ ನೂತನ ವರ್ಷದ ಮೊದಲ ದಿನ ಜೆಸಿಬಿ ಯಂತ್ರಗಳ ಮೂಲಕ ರಸ್ತೆ ಕಾಮಗಾರಿ ಪ್ರಾರಂಭ ಮಾಡಲಾಗಿದೆ. ಕಾಮಗಾರಿಯನ್ನು ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜಿನಪ್ಪ ಪರಿಶೀಲಿಸಿದರು. ಈ ವೇಳೆ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ತಲಕಾಯಲಬೆಟ್ಟದ ದೇವಾಲಯವು ಪುರಾಣ ಪ್ರಸಿದ್ಧ ಐತಿಹಾಸಿಕ ದೇವಾಲಯವಾಗಿದ್ದು, ಈ ದೇವಾಲಯವು ಉತ್ತರ ದಿಕ್ಕಿನಲ್ಲಿ ಇರುವ ಎರಡನೇ ತಿರುಪತಿ ಎಂದೇ ಖ್ಯಾತಿ ಪಡೆದಿದೆ. ಪ್ರತಿದಿನ ಅದರಲ್ಲೂ ವಿಶೇಷವಾಗಿ ಜಾತ್ರೆ ಹಬ್ಬದ ದಿನಗಳಲ್ಲಿ ಸಾವಿರಾರು ಭಕ್ತರು ತಲಕಾಯಲಬೆಟ್ಟಕ್ಕೆ ಆಗಮಿಸುತ್ತಾರೆ. ಬೆಟ್ಟಕ್ಕೆ ಮೆಟ್ಟಲುಗಳ ವ್ಯವಸ್ಥೆ ಮಾತ್ರ ಇದ್ದು ರಸ್ತೆ ವ್ಯವಸ್ಥೆ ಇರಲಿಲ್ಲ. ಮಕ್ಕಳು, ವೃದ್ಧರು ಬೆಟ್ಟದ ಮೇಲೆ ಹೋಗಲು ಕಷ್ಟಕಾರವಾಗಿತ್ತು. ಇದೀಗ ಆಧುನಿಕ ಯುಗದಲ್ಲಿ ಜನ ಬಸ್, ಕಾರು, ಬೈಕ್ ವಾಹನಗಳಿಗೆ ಅವಲಂಬಿತರಾಗಿದ್ದು, ವಾಹನಗಳು ಬೆಟ್ಟದ ಕೆಳಗಡೆ ಇಂದ ಬೆಟ್ಟದ ಮೇಲೆ ಹೋಗಲು ನೇರ ರಸ್ತೆ ಸಂಪರ್ಕದ ಅವಶ್ಯಕತೆ ಇರುವುದನ್ನು ಮನಗೊಂಡು ರಸ್ತೆ ಕಾಮಗಾರಿ ಆರಂಭಿಸಲಾಗಿದೆ. ಸುಸಜ್ಜಿತ ರಸ್ತೆಯಾಗಿ ಪ್ರತಿಯೊಬ್ಬರು ಬೆಟ್ಟದಲ್ಲಿರುವ ದೇವರ ದರ್ಶನ ಪಡೆಯಲು ಅನುಕೂಲವಾಗಲಿದೆ ಎಂದರು. ಬೆಟ್ಟದ ಮೇಲೆ ನೀರಿನ ಸಮಸ್ಯೆ ಇದ್ದು ಅದನ್ನು ಈಗಾಗಲೇ ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜಿನಪ್ಪನವರು ಪೈಪ್ ಲೈನ್ ಮೂಲಕ ನೀರನ್ನು ಬೆಟ್ಟದ ಮೇಲಕ್ಕೆ ಸರಾಗವಾಗಿ ಸಾಗಿಸಲು ಅನುಕೂಲ ಮಾಡಿಕೊಟ್ಟಿದ್ದಾರೆ. ಇನ್ನು ಹೊಸ ವರ್ಷದ ಮೊದಲ ದಿನ ಪುಟ್ಟು ಆಂಜಿನಪ್ಪನವರು ಜಂಗಮಕೋಟೆ ವ್ಯಾಪ್ತಿಯ ತೊಟ್ಟಿಬಾವಿ ಮುತ್ಯಾಲಮ್ಮ ದೇವಿಯ ದರ್ಶನ ಪಡೆದರು. ನಂತರ ಬುರಡಗುಂಟೆ ಪಕ್ಕದಲ್ಲಿನ ಬಂದೇಪಲ್ಲಿ ಎಂಬ ಗ್ರಾಮದಲ್ಲಿ ನೆಲೆಸಿರುವ ಗುಟ್ಟದ ಮೇಲಿನ ಆಂಜನೇಯ ಸ್ವಾಮಿ ದೇವಾಲಯಕ್ಕೆ ಭೇಟಿ ನೀಡಿ ದೇವರಿಗೆ ವಿಶೇಷ ಪೂಜೆ ಸಲ್ಲಿಸಿದರು. ಬಳಿಕ ತಲಕಾಯಲಬೆಟ್ಟದ ಭೂಮೀಳ ಸಮೇತ ಶ್ರೀವೆಂಕಟರಾಮಸ್ವಾಮಿ ದೇವಾಲಯದಲ್ಲಿ ದೇವರಿಗೆ ವಿಶೇಷ ಪೂಜೆ ಸಲ್ಲಿಸಿ ಕ್ಷೇತ್ರದ ಜನಕ್ಕೆ ಶುಭ ಹಾರೈಸಿದರು. ಬುರಡಗುಂಟೆ ಪಕ್ಕದಲ್ಲಿನ ಬಂದೇಪಲ್ಲಿ ಎಂಬ ಗ್ರಾಮದಲ್ಲಿ ನೆಲೆಸಿರುವ ಗುಟ್ಟದ ಮೇಲಿನ ಆಂಜನೇಯ ಸ್ವಾಮಿ ದೇವಾಲಯಕ್ಕೆ ಅಲ್ಲಿನ ಮುಸಲ್ಮಾನ ಬಂಧು ಈರುಳ್ಳಿ ವ್ಯಾಪಾರಿ ಮೌಲಾಸಾಬಿ ಎಂಬಾತ ಬಂದಂತ ನೂರಾರು ಭಕ್ತಾದಿಗಳಿಗೆ ಬಾಳೆಎಲೆ ಊಟ ಹಾಗೂ ದೇವರಿಗೆ ವಿಶೇಷ ಪೂಜೆಯನ್ನು ಸಲ್ಲಿಸುತ್ತಾ ಬಂದಿರುತ್ತಾರೆ. ಅವರಿಗೆ ಭಗವಂತ ಆಯುರ್ ಆರೋಗ್ಯ ಆಯುಷ್ಯ ಕೊಟ್ಟು ಕಾಪಾಡಲಿ ಎಂದು ದೇವರಲ್ಲಿ ಪ್ರಾರ್ಥಿಸಿದರು. ಈ ಸಂದರ್ಭದಲ್ಲಿ ಮಾಜಿ ಶಾಸಕರಾದ ವಿ. ಮುನಿಯಪ್ಪ, ಹೊಸಪೇಟೆ ಶಶಿಕುಮಾರ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ವೆಂಕಟಸ್ವಾಮಿ, ಸುಗಟೂರು ನಾಗೇಶ್, ಮಾಜಿ ಅಧ್ಯಕ್ಷ ಅಶ್ವಥ್ ನಾರಾಯಣರೆಡ್ಡಿ, ನಗರಸಭೆ ಸದಸ್ಯರಾದ ಚಿತ್ರಾ ಮನೋಹರ್, ರಾಜಕುಮಾರ್, ಆಟಗೊಲ್ಲಹಳ್ಳಿ ನಾರಾಯಣರೆಡ್ಡಿ, ಕೃಷ್ಣಾರೆಡ್ಡಿ, ಸೀತಹಳ್ಳಿ ಮಂಜುನಾಥ್, ಮುನಿಶಾಮಿರೆಡ್ಡಿ, ತಿಪ್ಪಣ್ಣ, ಕೃಷ್ಣಪ್ಪ, ಕರಿಯಪ್ಪನಹಳ್ಳಿ ಮಂಜುನಾಥ್, ಮಾದೇನಹಳ್ಳಿ ರವಿ, ಗಂಜಿಗುಂಟೆ ವಸಂತ್ಚಾರಿ, ಅಶ್ವಥ್ ನಾರಾಯಣ್ ರೆಡ್ಡಿ, ಸಾದಲಿ ನಾರಾಯಣಪ್ಪ, ಲಕ್ಷ್ಮೀಪತಿ, ಮಳಮಾಚನಹಳ್ಳಿ ಮುನಿರಾಜು, ರಮೇಶ್, ಆನೂರು ಆನಂದ್ ಮತ್ತಿತರರು ಹಾಜರಿದ್ದರು. ವರದಿ ನವೀನ್ ಕುಮಾರ್ ಎಸ್ ಎಲ್, ಸೊರಕಾಯಲಹಳ್ಳಿ.
ಏನು ಹೊಸ ವರ್ಷದ ಪ್ರಾರಂಭದ ದಿನ ಶುಭ ಸಂಕೇತವಾಗಿ ಎಲ್ರಿಗೂ ಶುಭ ಆಗಲಿ ಅಂತೇಳಿ ನಮ್ಮ ವಿಧಾನಸಭಾ ಕ್ಷೇತ್ರದ ಹೃದಯ ಭಾಗ ನಮ್ಮ ಜಂಗಮಕೋಟೆ ಹೋಬಳಿಲಿ ಜಂಗಮಕೋಟೆ ತೊಟ್ಟಿಬಾವಿ ಗ್ರಾಮದಲ್ಲಿ ನೆಲೆಸಿರೋಂಥ ಮುತ್ಯಾಲಮ್ಮ ದೇವಿಯ ದರ್ಶನ ಮಾಡೋಂಥದ್ದು. ಅಲ್ಲಿ ಪ್ರತಿ ವರ್ಷವೂ ಸಹ ಭಾಳ ವಿಶೇಷವಾಗಿ ಅಲ್ಲಿನ ಮುಖಂಡರು, ಯುವಕರು ಎಲ್ಲ ಸಹ ಆಸಕ್ತಿ ವಹಿಸಿ ದೇವಸ್ಥಾನನ ಅಲಂಕಾರ ಮಾಡಿ, ದೇವಿಯ ಅಲಂಕಾರ ಮಾಡಿ ಎಲ್ಲ ಸಾರ್ವಜನಿಕರಿಗೂ ಸಹ ದರ್ಶನ ಭಾಗ್ಯನ ಕಲ್ಪಿಸ್ಕೊಡ್ತಾರೆ. ಆ ನಿಟ್ಟಿನಲ್ಲಿ ನಾವು ಸಹ ಹೋಗಿ ಆ ತಾಯಿ ದರ್ಶನ ಪಡ್ಕೊಂಡು ಅಲ್ಲಿ ಒಂದು ಕಲಾವಿದರ ಸಂಗೀತ ಕಾರ್ಯಕ್ರಮವೂ ಸಹ ಇತ್ತು. ಸಾವಿರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಸಹ ಆಗಮಿಸಿ ದೇವರ ದರ್ಶನ ಪಡಿತಾ ಇದ್ದಂಥದ್ದು. ಹಾಗಾಗಿ ಆ ತಾಯಿಯ ಕೃಪೆಯಿಂದ ಮಳೆ ಬೆಳೆ ಚೆನ್ನಾಗಾಗಿ ಎಲ್ರಿಗೂ ಸಹ ಒಳ್ಳೆಯದಾಗಲಿ ಅಂತೇಳಿ ನನ್ನ ಒಂದು ಹಾರೈಕೆ. ಅದರ ಜೊತೆಗೆ ನಮಗೆ ಇಲ್ಲಿ ಚಿಲಕಲನೇರ್ಪು ಹೋಬಳಿಲಿ ಬುರುಡುಗುಂಟೆ ಗ್ರಾಮ ಪಂಚಾಯಿತಿ ಮತ್ತು ಕ್ವಾರ್ಲಪರ್ತಿ ಗ್ರಾಮ ಪಂಚಾಯಿತಿ ಮಧ್ಯದ ಭಾಗದಲ್ಲಿ ಬಂದು ಬಂದೇಪಲ್ಲಿ ಅಂತ ಏನು ನಮ್ಮದು ಗ್ರಾಮ ಇದೆ, ಅಲ್ಲಿ ಊರುಗುಂಡ ಆಂಜನೇಯ ಸ್ವಾಮಿ ದೇವಸ್ಥಾನ ಸಹ ಬೆಟ್ಟದ ಮೇಲೆ ಆಂಜನೇಯ ಸ್ವಾಮಿ ನೆಲೆಸಿರೋಂಥದ್ದು. ಅಲ್ಲೂ ಸಹ ವಿಶೇಷವಾಗಿ ಮುಸಲ್ಮಾನ್ ಬಂದು ನಮ್ಮ ಮೌಲಾ ಸಾಬಿ ಅಂತೇಳಿ ಒಬ್ಬ ಈರುಳ್ಳಿ ವ್ಯಾಪಾರಸ್ಥ, ಅಂದರೆ ಅವನ ಭಕ್ತಿ ಪ್ರತಿ ವರ್ಷವೂ ಸಹ ದೇವರಿಗೆ ಅಲ್ಲಿ ಪೂಜೆ ಅಲಂಕಾರ ಮಾಡಿಸಿ ಸುತ್ತಮುತ್ತ ಹಳ್ಳಿಯ ಮುಖಂಡರುಗಳನ್ನ ಸಾರ್ವಜನಿಕರನ್ನ ಕರೆಸಿ ಒಂದು ಊಟ ಕೊಡೋಂಥದ್ದು, ಅದ್ರ ಜೊತೆಗೆ ದೇವರ ದರ್ಶನ ಮಾಡ್ಕೊಳ್ಳೋದಕ್ಕೆ ಸೌಕರ್ಯ ಮಾಡ್ಕೊಳ್ಳೋಂಥದ್ದು ಹಿಂದಿನಿಂದನೂ ಸಹ ಅವರು ಮಾಡ್ಕೊಂಡು ಬಂದಿರೋಂಥದ್ದು. ನಾವು ಸಹ ಇವತ್ತು ಹೋಗಿ ದರ್ಶನ ಪಡ್ಕೊಂಡು ಅಲ್ಲಿ ಊಟನೂ ಸಹ ಪ್ರಸಾದನೂ ಸಹ ಸೇವಿಸಿ ಬಂದಿರೋಂಥದ್ದು. ಅದ್ರ ಜೊತೆಗೆ ತಲಕಾಯಲ ಬೆಟ್ಟದಲ್ಲಿ ಈ ಶುಭ ದಿನದಂದು ವೆಂಕಟರಮಣ ಸ್ವಾಮಿ ದರ್ಶನ ಮಾಡ್ಕೊಳ್ತಾ ಇರೋಂಥದ್ದು. ವಿಶೇಷವಾಗಿ ನಮ್ಮ ಮುಖಂಡರೆಲ್ಲರೂ ಸಹ ಆಸಕ್ತಿ ವಹಿಸಿ ಬೆಟ್ಟದ ಮೇಲೆ ನೆಲೆಸಿರೋಂಥ ವೆಂಕಟರಮಣ ಸ್ವಾಮಿ ದೇವಸ್ಥಾನಕ್ಕೆ ಒಂದು ಕಠಿಣವಾದಂಥ ರಸ್ತೆನ ನಿರ್ಮಾಣ ಮಾಡೋಂಥ ಒಂದು ಪ್ರಯತ್ನಕ್ಕೆ ಇವತ್ತು ಒಂದು ಮುನ್ನುಡಿ ಬರೆದಿರ್ತಾರೆ. ಎಲ್ಲರೂ ಸಹ ಅದಕ್ಕೆ ಪ್ರಯತ್ನ ಮಾಡಿ ನಿಂತ್ಕೊಂಡು ಕೆಲಸನ ಪ್ರಾರಂಭ ಮಾಡಿರೋಂಥದ್ದು. ಮೆಟ್ಲು ಮೂಲಕ ನಾವು ಮೇಲೆ ಹತ್ತಿ ಹೋಗೋಂಥ ಪರಿಸ್ಥಿತಿ, ಅಲ್ಲಿ ಪೂಜಾರರು ಸಹ ಮೇಲಕ್ಕೆ ಹೋಗ್ಬೇಕಾದ್ರೆ ಭಾಳಷ್ಟು ಕಷ್ಟಪಟ್ಟು ಹೋಗೋಂಥದ್ದಾಗ್ತಾಯಿತ್ತು. ನೀರನ್ನು ಸಹ ಇಲ್ಲಿಂದ ಬಿಂದಿಗೆಯಲ್ಲಿ ಹೊತ್ಕೊಂಡು ಹೋಗಿ ಅಭಿಷೇಕ ಮಾಡೋಂಥ ಪರಿಸ್ಥಿತಿ. ಬೆಟ್ಟದ ಮೇಲೆ ಇದ್ದಂಥ ಜೀವರಾಶಿಗಳಿಗೂ ಸಹ ನೀರಿನ ಸೌಕರ್ಯ ಅಲ್ಲಿ ಇರಲಿಲ್ಲ. ಹಿಂದೆ ನಾವು ತಿಳಿಸ್ದಂಗೆ ಅಲ್ಲಿ ನೀರಿನ ಸೌಕರ್ಯ ಈಗ ಮಾಡಿಕೊಟ್ಟಿರ್ತೀವಿ. ಮತ್ತು ರಸ್ತೆ ಆಗಬೇಕು ಅನ್ನೋಂಥದ್ದು ಈ ಭಾಗದ ಜನಗಳ ಒಂದು ಒತ್ತಾಸೆ ಆಗಿತ್ತು. ಎಲ್ಲರೂ ಸಹ ಕಾರಲ್ಲೋ ಬೈಕಲ್ಲೋ ಹೋಗಿ ಮೇಲೆ ವೆಂಕಟರಮಣ ಸ್ವಾಮಿನ ನೋಡಬೇಕು ಅನ್ನೋದು ಒಂದು ಹೆಬ್ಬಯಕೆ. ನಿಟ್ಟಿನಲ್ಲಿ ವಯಸ್ಸಾದಂಥವರಿಗೆ, ಆರೋಗ್ಯದ ಒಂದು ಸಮಸ್ಯೆ ಇರೋಂಥವ್ರು ಮತ್ತು ಎಲ್ಲರೂ ಸಹ ಒಂದು ಸಮಯ ಉಳಿತಾಯ ಮಾಡೋದಕ್ಕೆ ವೆಹಿಕಲ್ಸಲ್ಲಿ ಹೋಗಿ ಅಲ್ಲಿ ಬೆಟ್ಟದ ಮೇಲೆ ವಿಹಾರ ಮಾಡಿಕೊಂಡು ಅಲ್ಲಿ ದೇವ್ರ ದರ್ಶನ ಮಾಡೋಂಥ ಒಂದು ಸೌಭಾಗ್ಯ ಈ ಸುಸು ಸುದಿನ ಪ್ರಾರಂಭ ಆಗಿದೆ. ಅದು ಸುಸೂತ್ರವಾಗಿ ಆಗಬೇಕು, ರಸ್ತೆ ಸಂಪೂರ್ಣವಾಗಿ ನಿರ್ಮಾಣ ಆಗಬೇಕು. ಅದಕ್ಕೆ ಎಲ್ಲರೂ ಸಹ ಸಹಕಾರ ಕೊಡಬೇಕು. ಆ ಒಂದು ಶುಭ ಕಾರ್ಯಕ್ಕೆ ಎಲ್ಲರೂ ಸಹ ಕೈ ಜೋಡಿಸ್ಬೇಕು ಅಂತೇಳಿ ತಮ್ಮ ಮುಖೇನ ನಾನು ಎಲ್ಲರಲ್ಲೂ ಸಹ ಮನವಿ ಮಾಡ್ಕೊಳ್ತೀನಿ.